Hi, welcome back to the our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನನ್ನ ಮಾರ್ನಿಂಗ್ ತುಂಬಾ ಫ್ರೆಶ್ನೆಸ್ ಇತ್ತು, because ನನ್ನ ಮಾರ್ನಿಂಗ್ನ ನಾನು ಬಿಸಿ ನೀರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಬಿಸಿ ನೀರನ್ನ ನಾನು ಯಾ ವಜ್ರಾಸನದಲ್ಲೇ ಯಾವಾಗೂ ಕೂತ್ಕೊಂಡು ನಾನು ಕುಡಿತೀನಿ. ಯಾವತ್ತಾದರೂ ಒಂದಿನ ಮಾತ್ರ ಸ್ಕಿಪ್ ಮಾಡಿರ್ತೀನಿ. ನೀವು ಯಾವ ಥರ ಕುಡಿತೀರಾ ಕಮೆಂಟ್ ಮಾಡಿ. ಹಾಗೆ ನಾನು ಇವತ್ತು ಮಾರ್ನಿಂಗ್ ಎಕ್ಸಸೈಸ್ನ ಮುಗಿಸ್ತಾ ಇದ್ದೀನಿ. ನನಗೆ ಮಾರ್ನಿಂಗ್ ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಏನೋ ನನಗೆ ಬಾಡಿ ಸಪೋರ್ಟೇ ಮಾಡಲ್ಲ ಬೇರೆ ಯಾವುದೇ ಕೆಲಸಕ್ಕೂ. ನನಗೆ ಮಾಡಿಬಿಟ್ರೆ ತುಂಬ ಫ್ರೆಶ್ ಇರುತ್ತೆ. ಇಲ್ಲಿ ನೆಕ್ಸ್ಟ್ ಅದಾದಮೇಲೆ ನನ್ನ ಮಗನಿಗೆ ಹಾಲು ಕಾಯಿಸಿ ಹಾಲು ಕುಡಿಸಿ ಅವನಿಗೆ. ಹಾಗೆ ಇವತ್ತು ಒಂದೇ ಸಲ ಅಡುಗೆ ಮಾಡ್ತಾಯಿದ್ದೀನಿ, ಟೊಮೊಟೊ ಸಾರಿಗೆ ಇಟ್ಕೊಂಡು. ಹಾಗೆ ಅದು ಬೇಯೋ ಟೈಮ್ಗೆ ನಾನು ನಾನಿಲ್ಲಿ ನನ್ನ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ನ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ಸ್ಕಿನ್ಗೆ ನಾನು ಆಲ್ಮಂಡ್ ಆಯಿಲು ಮತ್ತು ಒಂದು ಸ್ವಲ್ಪ ರೋಸ್ ವಾಟರು ಹಾಗೆ ಸ್ವಲ್ಪ ಅಲೋವೆರಾ ಜೆಲ್ನ ಹಾಕ್ಕೊಂಡು ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ನನ್ನ ಮುಖಕ್ಕೆ ಫುಲ್ಲು ಮಸಾಜ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನೆಕ್ಕಿಗಾಗಿರ್ಬೋದು ಮತ್ತು ಇದಕ್ಕಾಗಿರ್ ಫೇಸ್ಗಾಗಿರ್ಬೋದು. ಇಲ್ಲಿ ನನಗೆ ನನಗೆ ಯಾವಾಗೂ ಅಷ್ಟೇ, ನಾನು ಎಷ್ಟೇ ನನ್ನ ಹ್ಯಾಂಡ್ಗೆ ಕೇರ್ ಮಾಡಿದ್ರು ನನ್ನ ಹ್ಯಾಂಡ್ Colour ಮತ್ತು ಫೇಸ್ ಕಲರೇ ಬೇರೆ ಬೇರೆ.
What?
ನನ್ನ ಮಾಮೂಲಿ ನನ್ನ ಫೇಸ್ಗೂ ಜಾಸ್ತಿ ಏನು ಅಪ್ಲೈ ಮಾಡಲ್ಲ, ಆದರೂ ನನ್ನ ಹ್ಯಾಂಡೇ ಕಲರು ಬೇರೆ, ನನ್ನ ಫೇಸ್ ಕಲರೇ ಬೇರೆ. ಏಕೆ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಜೀನ್ಸ್ ಪ್ರಾಬ್ಲಮ್ ಅನ್ಕೋತೀನಿ. ಆದರೂ ನಾನು ಎಷ್ಟು ಕೇರ್ ಮಾಡಿದ್ರು ನನ್ನ ಹ್ಯಾಂಡ್ ಬ್ಲ್ಯಾಕಾಗೆ ಕಾಣಿಸ್ತಾ ಇರುತ್ತೆ. ಏನಾದರೂ ಸಜೆಷನ್ ಕೊಡೋಂಗಿದ್ರೆ ಕೊಡಿ. ಇಲ್ಲಿ ನೋಡಿ, ನನ್ನ ಫೇಸ್ಗೆಲ್ಲನೂ ಸ್ವಲ್ಪ ಮಸಾಜ್ ಮಾಡ್ಕೋತಾ ಇದ್ದೀನಿ, because ಸ್ವಲ್ಪ ಹೊರಗಡೆ ಹೋಗಬೇಕು, ಅದಕ್ಕೋಸ್ಕರ ನಾನು ಮಸಾಜ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಹೇರ್ಗೆ ನಾನು ಪ್ಯಾರಾಚೂಟ್ ಕೊಕೊನಟ್ ಆಯಿಲೇ ಯಾವಾಗೂ ಯೂಸ್ ಮಾಡೋದು. ಇಲ್ಲಿ ಆಯಿಲ್ ಹಾಕ್ಕೊಂಡು ಎಲ್ಲನೂ ಹೆಡ್ಗೂ ಕೂಡ ನಾನು ಮಸಾಜ್ ಮಾಡ್ಕೊತಾ ಇದ್ದೀನಿ. ಇದಾಗಿತ್ತು ನನ್ನ ಮಾರ್ನಿಂಗ್ನ ಸ್ಕಿನ್ ಮತ್ತು ಹೇರ್ ರೊಟೀನ್. ಇದೆಲ್ಲ ನಾನು ಮಾಡ್ಕೊಂಡು ಬರೋಷ್ಟರಲ್ಲಿ ಟೊಮೊಟೊ ಅದು ಎಣ್ಣೆ ಇಟ್ಟಿದ್ದೆ ಸಾಂಬಾರಿಗೆ, ಅದೆಲ್ಲ ಬೆಂದಿತ್ತು. ಅದನ್ನೆಲ್ಲ ನಾನು ಎತ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಸಾಂಬಾರು ಒಗ್ಗರಣೆ ಕೊಟ್ಟಿದ್ದಾಯಿತು. ಅದು ಏನಂತಾರೆ, ಮಳ್ಳೋ ಟೈಮ್ಗೆ ನಾನು ಅದು ಬಿಸಿ ಫುಲ್ಲು ಮಳ್ಳಬೇಕಲ್ಲ, ಆ ಟೈಮಲ್ಲಿ ನಾನು ಹೋಗಿ ಬಾಗಿಲಿಗೆ ನೀರು ಹಾಕ್ಕೊಂಡು ಬಂದೆ. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ್ದೀನಿ. ಹಾಗೆ ನನ್ನ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಯಿತು. ಇವತ್ತು ಅಡುಗೆ ಮಾಡಿ ಆಮೇಲೆ ಮನೆ ಕ್ಲೀನಿಂಗ್ ಇಟ್ಕೊಂಡೆ. ಸೊ ಮನೆ ಕ್ಲೀನ್ ಮುಗಿಸಿ ಮನೆ ಒರೆಸ್ಕೊಂಡು ಅದೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಯಿತು, ಟೈಮ್ ಆಗಿತ್ತು. ಸೊ ಪಾಪುಗಳಿಗೆ ಮತ್ತು ಸ್ನಾನ ಮಾಡಿಸಿ ನಾನು ಕೂಡ ಪೂಜೆ ಮಾಡಿ ನಾನು ರೆಡಿ ಆದೆ. ಹೇಗೆ ಕಾಣಿಸ್ತಾ ಇದ್ದೀನಿ? I hope ಚೆನ್ನಾಗಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ.
Oh my god.
ಚೆನ್ನಾಗಿದ್ದರೆ ಒಂದು ಹಾರ್ಟ್ ಕಾಮೆಂಟ್ ಮಾಡಿ. ಹಾಗೆ ನಾವು ಇವತ್ತು ಬಸ್ಸಲ್ಲೇ ಹೊರಟ್ವಿ. ಹಸ್ಬೆಂಡ್ ಬಸ್ಗೆ ಡ್ರಾಪ್ ಮಾಡಿದ್ರು. ನಾವು ಇವತ್ತು ಬಸ್ಸಲ್ಲೇ ಹೋಗ್ತಾಯಿದ್ದೀವಿ. ಏನು ಫಂಕ್ಷನು ಅಂದರೆ ದೊಡ್ಡಮ್ಮ ಮನೆಯಲ್ಲಿ ಮುನೀಶ್ವರ ಮಾಡಿದರು. ಖಾರದ ಊಟ ನಾವು ತಿನ್ನಂಗಿರಲಿಲ್ಲ. ಸಿಹಿ ಊಟ ಮುಗಿಸ್ಕೊಂಡು ಮಾವರು ರಿಟರ್ನ್ ಬರ್ತಾಯಿದ್ರು, ಅವ್ರ ಜೊತೆನೇ ನಾವು ಕಾರಲ್ಲಿ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗಿತ್ತು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.